ಈಗ ಬಡವ್ರ ಮನೆ ಹೆಣ್ಮಕ್ಳೆಲ್ಲ ಹಂಗೆ ನಿಂತೋಗವ?
ಇಲ್ಲ ಇಲ್ಲ.
ಇಲ್ಲ ಶ್ರೀಮಂತರ ಮನೆ ಹೆಣ್ಣೆಲ್ಲ ಆಗೋಗ್ತವ? ಏನಿಲ್ಲ, ಅವ್ರವ್ರ ಯೋಗ್ಯತೆಗನುಸಾರವಾಗಿ ಒಂದೊಂದು ಹೆಣ್ಣಿಗೆ ಬ್ರಹ್ಮ ಸೃಷ್ಟಿ ಮಾಡವನೆ. ಐನೂರು ಹಂಗಾರೆ ನೀವೇ ಇಲ್ಲಿ ಸ್ವಲ್ಪ ಮಾಗಡಿ ಕಡೆ ಈ ಕಡೆ ಕೆಲವು ಹೋಯ್ತಾ ಇರ್ತೀರಲ್ಲ, ಲೇಲಾರ ಒಂದು ನೋಡ್ಬಿಡಿ. ಯಾವುದೋ ಒಂದು ಹೆಣ್ಣು ಬಹಳ ದಿನದಿಂದ ನಿಂತೋಗಿತ್ತು, ಒಂದು ಹುಳ ಸುತ್ತಿತ್ತಂತೆ, ಸ್ವಲ್ಪ ದಪ್ಪ ದಪ್ಪ ಆಗ್ಬಿಟ್ಟಿತ್ತು. ಕೆಲವ್ರು ಹಂಗೆ ಕಣ್ರಿ.
ಸತಿ ಗೆಲ್ತಿರೋ ಒಂದು ಸಿಕ್ತಲ್ಲ ಆ ಟೈಮ್ಗೆ.
ಹ್ಞೂ ಹ್ಞೂ ಬಸ್ಸಲ್ಲಿ ಬಂದು ಕುಂತ್ಕೊಂಡ್ಬಿಟ್ರೆ ಹಿಂಗೆ ನೋಡ್ತಾರೆ ನಮ್ಮನ್ನೇ. ಯವ್ವ ನಾನು ದುಡ್ಡು ಕೊಟ್ಟಿದ್ದೀನಿ ಸ್ವಲ್ಪ ಜರುಗು ಅಂದ್ರು. ದುಡ್ಡು ಕೊಡದೇ ಇರೋರಿಗೆ ಆಗಲ ಜಾಗ, ದುಡ್ಡು ಕೊಟ್ಟವ್ರು ನಾವು ಹಿಂಗೆ ಕುಂತ್ಕೋಬೇಕು.
ನಿಂತ್ಕೋಬೇಕು, ಕೂತ್ಕೊಳ್ಳೋಕ್ಕೂ ಇಲ್ಲ, ನಿಂತ್ಕೋಬೇಕು.
ಅಲ್ಲ ಇರೋದು ಎರಡು ಸೀಟಲ್ಲಿ ಮುಕ್ಕಾಲು ಸೀಟಲ್ಲಿ ಅವ್ರು ಇರ್ತಾರೆ, ನಿಂತ್ಕೊಳತ್ತಾಗೆ
ಯೋ ನಿಂತ್ಕೊಳ್ಳೆ ಆತಾಗ ಮನಸ್ಕೋಬೇಡ ಅಂತಾರೆ.
ನೋಡಿ ಏನು ಪ್ರತಾಪ ತಂದು ಕೊಟ್ಬಿಟ್ರಿ ಇವ್ರಿಗೆ.
ಮತ್ತ
ಇದೊಂಥರ ದೈವ ಬಲ. ನೋಡ್ತೀವಿ ನಾವು ಈ ಬಲ ಎಷ್ಟು ದಿನ ಇರ್ತದೆ ಅಂತ.
ಅಲ್ಲ, ದೈವ ಬಲ ಅಲ್ಲ ಅದು, ನಾರಿ ಶಕ್ತಿ
ಏನವ?
ಅಲ್ಲ
ಓ ತೀರ್ಮಾನ ತಗೊಂಡವ್ರು ಇವ್ರುವೆ, ಅಭಯ ಕೊಟ್ಬಿಟ್ಟವ್ರೆ, ತಥಾಸ್ತು, ಅಲ್ಲಿವರೆಗೂ ತಪ್ಪಂಗಿಲ್ಲ.
ಅಲ್ಲ ಅಲ್ಲ, ನಾರಿ ಶಕ್ತಿ ದೇಶದಲ್ಲಿ ದೊಡ್ಡದಂತೆ.
ನಾರಿ ಶಕ್ತಿ, ಹೌದೌದು, ಆದಿಶಕ್ತಿ ಮಯಂ ಬೀಜ, ಬೀಜಶಕ್ತಿ ಮಯಂ ಜಗತ್ತು.
ಎಲ್ಲ
ಇವರೇ ಸಾಮಾನ್ಯದವರೇ, ಇವ್ರೇನಾರ
ನಾರಿ ಏನ್ ಬೇಕಾದ್ರೂ ಮಾಡ್ಬೋದು ಒಲಿದರೆ.
ಒಲಿದರೆ ನಾರಿ, ಇಲ್ಲದ್ರೆ ಬರೀ ಮಾರಿ ಅಲ್ಲ ಎಮ್ಮಾರಿ.
ಹಾಕೊಂಡು ಹಾಕೊಂಡು ತುಳಿದು ಬಿಡ್ತಾರೆ, ತುಳಿಯೋರು ಮಸ್ತಕವ್ರೆ.
ಉಳಗ್ಗು ಸೊತ್ತು ಒಂದು ಹೆಣ್ಣಿತ್ತು, ಗೊತ್ತು ಮಾಡ್ಕೊಂಡ್ ಬಂದ್ಬಿಟ್ರೆ ಐನೂರು. ಬೋಟಿ ಮಕ್ಕ ನಾನು ಹೇಳಿದ್ದೀನಿ, ಏನು ವರಮಾನ ಗಿರ್ಮಾನು ಏನು ಅವ್ರು ಹೆಚ್ಚಿಗೆ ಕೊಡಲ್ಲ, ಒಂದು ಅರ್ಧ ಸೈಟ್ ಕೊಡ್ತಾರೆ ಇಲ್ಲಿ ಪಂಚಾಯತಿ, ಹೆಂಗೂ ಗ್ರಾಂಟ್ ಕೊಡ್ತಾರೆ, ಕೊಡ್ತಾರೆ ನಿಮ್ಮ ಪಂಚಾಯತಿ ಇಲ್ವೇ?
ಅಲ್ಲ ಮನೆ ಕಟ್ಕೊಂಡು ಕೊಡ್ತಾರೆ.
ಏನು ಎಲ್ಲಿ ನೋಡಿದ್ರು ಅದೇ ಸುದ್ದಿನೇ. ನನಗೆ ಗ್ರ್ಯಾಂಟ್ ಕೊಡಲಿಲ್ಲ, ಗ್ರ್ಯಾಂಟ್ ಕೊಡಲಿಲ್ಲ, ಕೊಟ್ಟಿಗೆ ಸಾಲ ಕೊಡಲಿಲ್ಲ, ಕೊಟ್ಟಿಗೆ ಸಾಲ ಕೊಡಲಿಲ್ಲ, ಗೇದಕ್ಕೂ ಹುಲ್ಲಾಕಲ್ಲ ಹುಲ್ಲಾಕಲ್ಲ. ಈ ರಾಜಕೀಯದವರೆಲ್ಲ ಹಿಂಗೆ ಮಾಡ್ತಾರೆ. ಕೆಲವರು ಓಟು ಇದೇ ಮಾತು ಯಾವಾಗಲೂ, ಗೇದಕ್ಕೆ ಹುಲ್ಲಾಕಲ್ಲ, ಗೇದಕ್ಕೆ ಹುಲ್ಲಾಕಲ್ಲ, ಕೊಟ್ಟಿಗೆ ಸಾಲ ಕೊಡಲಿಲ್ಲ ನನಗೆ, ಕೊಟ್ಟಿಗೆ ಸಾಲ ಕೊಡಲಿಲ್ಲ. ಇನ್ನೆಷ್ಟು ಸಾಲ ತಂತ ತಾನೇ ಕೊಡ್ತಾರೆ ಅವರು ಪಂಚಾಯತಿಯವರು. ಹೆಂಗೋ ಮನೆ ಸಾಲ ಕೊಡ್ತಾರೆ, ನೀನು ಒಂದು ಮನೆಗೆ ಕಟ್ಕೊಬಿಡಿವಂತೆ, ನಿನ್ನ ಮಾತು ಒಪ್ಕೊಬಿಡವ. ಮಾತು ತೀರ್ಮಾನ ಆಗೋಯ್ತು. ಏನು ಒಂದು ಸೈಟ್ ಕೊಡಂಗೆ,
ಮದುವೆ ಮಾಡೋದು,
ಮದುವೆ ಮಾಡ್ಕೊಡಂಗೆ. ಇನ್ನು ಮದುವೆ ಆಗಿದ್ದವರೆಲ್ಲ ಇದ್ದೇವಲ್ಲ, ನಮ್ಮ ಮಲ್ಲಮ್ಮಣ್ಣಂತರು ನಮ್ಮ ಐನೂರಂತರೆಲ್ಲ ಸೇರಿಕೊಂಡು ಮದುವೆ ಮುಗಿಸ್ಕೊಟ್ಬಿಟ್ರು. ಈ ಸೈಟ್ ಕೊಟ್ಟರೆ ಈ ಬೋರ್ಡ್ ಮಕ್ಕ ಏನು ಮಾಡಿದ್ಲು, ಅದಕ್ಕೆ ಮನೆ ಕಟ್ಟಕ್ಕೆ ಲೋನ್ಗೆ ಗಿನ್ಗೆ ಅವಳು ಅಪ್ಲೈ ಮಾಡಲಿಲ್ಲ, ಬದನೆ ಗಿಡ ತಂದು ಹಾಕ್ಬಿಟ್ಲಂತೆ ಆ ಸೈಟಿನ ತುಂಬ. ಏನೋ ಅವಳ ಕೈ ಗುಣವೋ ಅದು ಏನೋ ಅವಳ ಕಾಲು ಗುಣವೋ, ಒಂದೊಂದು ಬದನೆಕಾಯಿ ಇಷ್ಟು ಸುದ್ದ ಬಿಟ್ಬಿಟ್ಟವು. ಏನು ಜೇಲು ಮುಳ್ಳು ನ್ಯಾತಾಕ್ತಾನೆ ನ್ಯಾತಾಕ್ಬಿಡ್ತು ಬದನೆ ಗಿಡದಲ್ಲಿ. ಇವ್ಳು ತಗೊಂಡೋಗೋಣ ಮಾರೋಣ ಸಂತೆಗೆ ಅದು ಗಂಟು ಮಾಡೋಣ, ತಗೊಂಡೋಗೋಣ ಮಾರೋಣ ಸಂತೆಲಿ ಗಂಟು ಮಾಡೋಣ, ಹಿಂಗೆ ಬರೀ ಗಂಟು ಮಾಡಲೇ ವಿನಃ ಒಂದೇ ಒಂದು ಬದನೆಕಾಯಿ ಕಿತ್ಕೊಂಡ್ಬಂದು ಸಾರ್ಗೆ ಹಾಕಿ ಶ್ವಾಸೇನೋ ಇವಳು ತಿನ್ನಲಿಲ್ಲ. ನೋಡಿ ಇವಳನ್ನೇ ಬರೋಣ, ಇವಳಿಗೂ ಹಂಗೋ ಹಿಂಗೋ ಮದುವೆ ಅಂತ ಆದಮೇಲೆ ಗರ್ಭಿಣಿ ಆಗ್ಬಿಡ್ತು ಹುಡುಗಿ, ಬಾವುಕಿ ಆಗ್ಬಿಡ್ತು. ಅಯ್ಯೋ ನಮ್ಮ ಅತ್ತಮಂಡಿ ಎಲ್ಲಾರ ಒಂದಿನ ಹೊರಗೋಗಿದ್ರೆ ಬದನೆಕಾಯಿ ಕಿತ್ಕೊಂಡ್ಬಂದು ಈ ಎಣಗಾಯಿ ಮಾಡ್ಕೊಂಡು ಯಾರು ತಿಂತಿದ್ದೆ, ಇವಳನ್ನ ಯಾರು ಕೆರೆಯೋರು ಇಲ್ಲ, ಸೀಟೋರು ಇಲ್ಲ.
ಬದನೆಕಾಯಿ ತಿನ್ಕೊಂಡು
ಕೆಲವರು ಹಂಗೇನೆ, 10 ವರ್ಷ ಆದ್ರೂ ಮನೆ ಬಿಟ್ಟು ಆಚೆ ಹೋಗಲ್ಲ. ಯಾಕೆ ನಾವು ಗುಣ ಹಂಗಿರ್ತದೆ. ನಗು ತಾಯಿ ದುಡ್ಡು ಕೊಡ್ತೀನಿ ಅವ್ರು ನಗಲ್ಲ, ಯಾವಾಗ ನೋಡು ಗುಬ್ಬರ್ಸ್ಕೊಂಡೇ ಇರ್ತಾರೆ. ನಮಸ್ಕಾರ ಕಣವ ತಾಯಿ, ಚೆನ್ನಾಗಿದೀಯಾ? ಇನ್ಯಾವತ್ತು ನೀನು ಮಾತಾಡ್ಸೋದು ಕೇಳು. ಮಾರ್ಬಿಟ್ಲೆ ಈ ಹುಡುಗಿ ಗರ್ಭಿಣಿ ಆಗ್ಬಿಡುತ್ತೆ, ಏನು ಮಾಡೋದು? ಕಿಸ್ಕಣ್ಣ ಹಾಕೊಂಡು ಯಾವಾಗಲೂ ನೀರಿಗೆ ಓದ್ತವು, ಕಳೆಗೆ ಓದ್ತವು, ಈ ನಾಟಿಗೆ ಓದ್ತವು, ಯಾವಾಗಲೂ ಗಬ್ಬರ್ಸ್ಕೊಂಡು ಯೋಚನೆ ಮಾಡೋದಂತೆ. ಆವಾಗ ಈ ನಮ್ಮ ಅಜ್ಜಮ್ಮನಂತವರು ಏನು ಅಂತ ಹೆಸರು? ಹಾಂ, ನಮ್ಮ ಮಹಾಲಕ್ಷ್ಮಮ್ಮ ನೋಡಿದ್ಲು, ಅಯ್ಯೋ ಬಂಗಾರದಂತೆ ಹುಡುಗಿ. ನೆನೆ ಬರ್ತಾ ತಾನೆ ಮದುವೆ ಮಾಡ್ಕೊಂಬಂದ ಈ ಮುರುವ, ಯಾಕೆ ಈ ಹುಡುಗಿ ಕಣ್ಣಲ್ಲಿ ಹಿಂಗೆ ಕಣ್ಣೀರು ಕೆರ್ಗನು? ಹಾಂ,
ಇಲ್ಲ ಇಲ್ಲ, ಅವ್ರು ಹೇಳ್ಕೊಡ್ತಾರೆ.
ಯಾಕೆ ತಾಯಿ, ಏನು ಏನು ಸಮಾಚಾರ? ಅಮ್ಮ ಹೇಳುವ, ನಾಚಿಕೆ ಬೇಡ, ನಾನು ನಿನ್ನಂಗೆ ಒಂದು ಹೆಣ್ಣಲ್ವೇ, ನನಗೂ ಆಲಯ. ಹ್ಞೂ, 3 ತಿಂಗಳೇ. ಹ್ಞೂ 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 ಹ್ಞೂ.
1, 2, 3.
ಅದಕ್ಕೆ ಅವತ್ತಿಗೆ ಬಾವಿಕೆ ಆಯ್ತು. ಏನೇ ಈಗ ಬಾವಿಕೆ ಅಂದ್ರೆ, ಏ ಬದನೆ ಗಿಡದಲ್ಲಿ ಇಷ್ಟು ಶುದ್ಧ ಬದನೆಕಾಯಿ ಬಿಟ್ಟವೆ ಕಣವ, ನಮ್ಮ ಅತ್ತ ಮುಂದೆ ಒಂದಿನ ಕಿತ್ಕೊಂಡ್ಬಂದು ಸಾರ್ಗೆ ಹಾಕ್ಲಿಲ್ಲ, ಒಂದು ತಿಂದಿಲ್ಲ, ಯಾಕೋ ತಿನ್ನಕ್ಕೆ ಬಾವಿಕೆ ಆಗ್ಬಿಡ್ತದೆ, ಏನು ಮಾಡೋದು? ನಮ್ಮ ಅತ್ತೆ ಯಾರು ಕರೆಯೋದು ಇಲ್ಲ, ಅವಳೆಲ್ಲೂ ಹೋಗೋದು ಇಲ್ಲ, ನಾನು ಹೆಂಗೆ ಮಾಡೋಣ ಅಂತ ಚಿಂತೆ ಅಂದ್ಲು. ಏ ಇಷ್ಟೇ ತಾನೇ, ಬಾ ನನ್ನ ಹತ್ರ ಅಂತೇವು ಡೈನಮೈಟ್ ಎಷ್ಟವೆ, ಒಂದು ಡೈನಮೈಟ್ ಹಾಕ್ರೆ ಸಾಕು, ಇಂಥ ಡೈನಮೈಟ್ ಹಾಕೋರು ಊರಲ್ಲಿ ಬೇಕಾದಷ್ಟು ಜನ ಅವ್ರೆ, ಮಡಗ್ಬಿಟ್ರೆ ಏನಿಲ್ಲ, ಡಮಾರ್ ಅಂದ್ಬಿಟ್ರೆ ಅದಕ್ಕೆ ಇನ್ನೊಂದ್ಸರಿ ಕೂಡ್ಕೊಳ್ಳೋಗಿಲ್ಲ ಮನೆ. ದೇವ ನಿನ್ನಲ್ಲ, ಮಹಾಲಕ್ಷ್ಮಕ್ಕನೇನೋ ನೀನು. ಹ್ಞೂ ಇವಳ ಅಂದ್ಬಿಟ್ಟು, ಅಯ್ಯೋ ಮಾಂಗರೆ ಹೇಳಿ ಹಂಗಾರೆ ಅದು ಯಾವುದು ನಿಂದು ಡೈನಮೈಟು? ಏನಿಲ್ಲ, ಒಂದು ಕಾಗದ ಬರೆದ್ಬಿಡು, ನಿಮ್ಮ ಮತ್ತೆ ಓದಕ್ಕೆ ಬರ್ತದ?